ಇಂಡಿ ಸಬ್ ಡಿವಿಷನ್ ವ್ಯಾಪ್ತಿಯಲ್ಲಿ, ಅದರಲ್ಲಿ ಸಹ ಹೊರ್ತಿ ಪೊಲೀಸ್ ಠಾಣೆಯಲ್ಲಿ ನಡೆದಂಥ ಇಂಚಿಗೇರಿ ಊರಲ್ಲಿ ಒಂದು ಸರಣಿ ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. Crime number 115/2024. ಈ ಪ್ರಕರಣದಲ್ಲಿ ನಾವು ಹೆಚ್ಚಿನ ತನಿಖೆ ನಡೆಸಿದ್ದೀವಿ. ಅದರಲ್ಲಿ ಇಂಡಿ DYSP ಅವರ ನೇತೃತ್ವದಲ್ಲಿ, ಇಂಡಿ DYSP Jagadish ಅವರ ನೇತೃತ್ವದಲ್ಲಿ ಮತ್ತು CPI ಇಂಡಿ ಗ್ರಾಮಾಂತರ ಡಪ್ಪಿನವರ ನೇತೃತ್ವದಲ್ಲಿ ಎಲ್ಲ PSI ಸೇರಿದಂತೆ ಒಂದು ಕಾರ್ಯಾಚರಣೆಯನ್ನು ನಡೆಸಿದ್ದೀವಿ. ಇದರಲ್ಲಿ ಇಬ್ಬರು ಅಂತಾರಾಜ್ಯ ಕ್ರಿಮಿನಲ್, ಅಂತಾರಾಜ್ಯ ಪ್ರಾಪರ್ಟಿ ಅಫೆಂಡರ್, ಒಬ್ಬ ವಿಕಿ ಅಲಿಯಾಸ್ ವಿಕ್ಯಾ ಅಶೋಕ್ ಚವಾಣ್, ವಯಸ್ಸು 27 ವರ್ಷ, ತಾಲೂಕಾ ಜತ್, ಮತ್ತು ಇನ್ನೊಬ್ಬ ಸಂಜು, ತಂದೆ ಪ್ರಹ್ಲಾದ್ ಪವಾರ್, ವಯ 35 ವರ್ಷ, ಇವನು ಸಹ ಜತ್ ತಾಲೂಕಾ. ಇಬ್ಬರಿಗೆ ದಸ್ತಗಿರಿ ಮಾಡಲಾಗಿದೆ. ಮತ್ತು ಇವರಿಂದ ಒಟ್ಟು 184 ಗ್ರಾಮ್ ಅಷ್ಟು ಚಿನ್ನದ ಆಭರಣಗಳು ಮತ್ತು 80 ಗ್ರಾಮ್ ಬೆಳ್ಳಿ ಆಭರಣಗಳನ್ನು ಸಹ ವಶಕ್ಕೆ ಪಡೆಯಲಾಗಿದೆ. ಇವರ ಜೊತೆ ಕೆಲವು ಇನ್ನೂ ಸಹಚರರು ಇದ್ದಾರೆ, ಇನ್ನು ತಲೆಮರೆಸಿಕೊಂಡಿದ್ದಾರೆ. ಅವರಿಗೆ ಸಹ ನಾವು ಈಗ ಪತ್ತೆ ಹಚ್ತಾ ಇದ್ದೀವಿ. ಈ ಇಬ್ಬರಿಂದ ಒಟ್ಟು 8 ಕೇಸಸ್ ನಮ್ಮಲ್ಲಿ ಈ ವರ್ಷದಲ್ಲಿ ಮತ್ತು ಕಳೆದ ವರ್ಷದಲ್ಲಿ ಆದಂಥ ಒಂದು ರಾಬ್ರಿ ಕೇಸ್ ಸೇರಿ ಒಟ್ಟು 8 ಕೇಸಸನ್ನು ನಾವು ಡಿಟೆಕ್ಟ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಇದೆಲ್ಲ ಅಂತಾರಾಜ್ಯ ಕಳ್ಳರು. ಅವರು ಮೋಡಸ್ ಆಪರೆಂಡಿ ಅಂದರೆ ಕ್ರಾಸ್ ಬಾರ್ಡರ್, ಅಲ್ಲಿ ಪಕ್ಕದ ರಾಜ್ಯದಿಂದ ಬಂದು ಈ ಕಡೆ ನಮ್ಮಲ್ಲಿ ಬಂದು ಬಾರ್ಡರ್ ಪ್ರದೇಶದಲ್ಲಿ, ವಿಶೇಷವಾಗಿ ಹೈವೇ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಲ್ಲಿ ತಿರುಗಾಡಿ, ಅಲ್ಲಿ ಒಂದು ಝೈಲೋ ಕಾರಲ್ಲಿ ಅವರು ಬರ್ತಾರೆ. ಅಲ್ಲಿ ತಿರುಗಾಡಿ ಒಂದು HBT ಮಾಡುವುದು ರಾತ್ರಿಯಲ್ಲಿ, ಮತ್ತು ನೈಟ್ HBT ಇದೆಲ್ಲ ರಾತ್ರಿ ಸಮಯದಲ್ಲಿ ನಡೆದಂತಹ ಅಪರಾಧಗಳು. ಇದೇ ರೀತಿ ಮತ್ತು ಇನ್ನೂ 5 ಜನ ಇದ್ದಾರೆ. ಅವರಿಗೆ ಸಹ ನಾವು ಈಗಾಗಲೇ ಒಂದು ಪತ್ತೆ ಹಚ್ತಾ ಇದ್ದೀವಿ. ಅದು ಐಡೆಂಟಿಫಿಕೇಶನ್ ಎಲ್ಲ ಆಗಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಸಹ ದಸ್ತಗಿರಿ ಮಾಡಲಾಗುವುದು. ಏನಪ್ಪ, ಎನಿಥಿಂಗ್ ಎಲ್ಸ್?
No else.
No.
Sir, ಅದು ಇನ್ನೊಂದು ಹೇಳಿ ಸರ್.
ಯಾವುದು?
ಇಲ್ಲಿ ಒಂದು ಹುಡುಗನ ಮರ್ಡರ್ ಆಗಿದೆ ನಾಲ್ಕು ಮಂದಿ.
ಸಂಕೇತ್.